ಏನ್ ಸರ್?
ಸರ್ ನೋಡ್ಕಣ.
ಅಲ್ಲ,
ಅಲ್ಲ, ಅವ್ರು ಹೇಳಿರೋರ್ಗೆ ಹೇಳ್ತಾ ಇದ್ದೀನಿ. 20 ಕೋಟಿ ಅಂತ ಯಾರೋ ಒಂದ್ ಬಿಲ್ಡಿಂಗ್ ಅಂತ ಹೇಳಿದ್ರಲ್ಲ, ಅದನ್ನ ಆಧಾರ ಸಮೇತ ತಗೊಂಬಂದ್ ತೋರಿಸಿ ಅಂತ.
ಸರಿ, ಈಗ ಸಿನಿಮಾ ಬಗ್ಗೆ ಒಂಚೂರು ಮಾತಾಡೋಣ ಅಲ್ವಾ?
ಧ್ರುವ, ಈ ಸಿನಿಮಾ ಮುಗಿದ
ಇಲ್ಲ ಇಲ್ಲ ಸರ್, ಒಂದು ಅಂತಂದಾಗ ನಮ್ ಟ್ರ್ಯಾಕ್ ರೆಕಾರ್ಡ್ ಹಿಂದೆ ಹಿಂದೆ ಎಲ್ಲ ಇದ್ರೆ ಅಂತಂದ್ರೆ ಏನು ಬೇಜಾರಾಗಲ್ಲ ಸರ್. ಹಿಂದೆ ಏನು ಇಲ್ಲದೆ ಇದ್ದಾಗ ಇದ್ದಕ್ಕಿದ್ದಂಗೆ ಒಬ್ಬನ ಹೆಸರನ್ನೇ ತೆಗೆದು ನ್ಯೂಸ್ ಮಾಡಿ ಮಾಡೋದಿದೆಯಲ್ಲ, ಅವಾಗ ಮಾತಾಡಲೇಬೇಕಾಗತ್ತೆ. ಯಾಕೆಂತಂದ್ರೆ ನೀವು ತುಂಬಾ ದಿನದಿಂದ ನೋಡಿದಿರಲ್ವಾ ಸರ್ ನನ್ನನ್ನ,
ನೋಡಿದ್ದೀನಿ ಬಿಡಿ, ಅಲ್ಲಿಂದ
ಅಲ್ವಾ ಸರ್? ಹಂಗಂದ್ರೆ AP Arjun ಬಗ್ಗೆ ನಿಮ್ಗೂ ಗೊತ್ತಿರ್ಬೇಕಲ್ಲ.
ಎಲ್ಲ ಐರಾವತದ್ದು ಕತೆಗಳು ಆ ಥರದ್ದೆಲ್ಲ ಕತೆಗಳು.
ಅಲ್ಲ, ಒಂದ್ ಸರ್ ಎಲ್ಲಾದ್ರೂ ಒಂದ್ ಕಡೆ ಬರ್ಲೇಬೇಕಲ್ಲ ಸರ್. 16 ವರ್ಷದ ಇಷ್ಟ್ರಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಬರ್ಬೇಕಲ್ಲ ಸರ್. ಒಂದ್ ಅಗಳ ಎಲ್ಲೋ ಅನ್ನ ಮೊಸರನ್ನ ತಿನ್ನೋರ್ಗೆ ಎಲ್ಲಾದ್ರೂ ಒಂದ್ ಕಡೆ ಅಂಟ್ಕೊಂಡಿರುತ್ತಲ್ಲ ಸರ್ ಅದು.
ಅಲ್ಲ, ದುಡ್ಡು ಕಾಸಿನ ವಿಷಯದ ಅಲ್ಲ ನಾನು ಮಾತಾಡ್ತಾ ಇರ್ತೇನೆ, ಬೇರೆ ಥರದ್ದು.
ಅಲ್ಲ, ಇಲ್ಲಿವರೆಗೂ ಅದೇ ನಡೀತಾ ಇತ್ತಲ್ಲ, ಅದಕ್ಕೆ.
ಧ್ರುವ ಮಾರ್ಟಿನ್ ಮತ್ತು ಕೆಡಿಗಳ ಮಧ್ಯೆ ಏನಾಗ್ತಾ ಇದೆ?
ಅಣ್ಣ, ಎರಡು ಸಿನಿಮಾನೂ ನಡೀತಾ ಇದೆ.
ಧ್ರುವ ಸರ್, ಒಂದೊಂದ್ಸಲಿ
ಮಾರ್ಟಿನ್ ಈಗ ಅಕ್ಟೋಬರ್ 11ಕ್ಕೆ ರಿಲೀಸು, KD December ಅಣ್ಣ.
ಅಲ್ಲ, ಜನರಿಗೆ ಒಂದೊಂದ್ಸಲಿ ಕನ್ಫ್ಯೂಷನ್ಸ್ ಆಗ್ಬಿಡುತ್ತೆ. ಧ್ರುವ KD ಬರುತ್ತಾ ಮಾರ್ಟಿನ್ ಬರುತ್ತಾ ಅಂತ. ಮೋಸ್ಟ್ಲಿ ಇದೇ ಗೊಂದಲ ಜಾಸ್ತಿ ಇಲ್ಲೇ ಆಗ್ತಾ ಇದೆ.
ಏ ಗೊಂದಲ ಏನ್ ಮಾಡ್ಕೋಬೇಡ, ಆಲ್ರೆಡಿ ಅಕ್ಟೋಬರ್ 11 ಅಂತ ಡೇಟ್ ಹಾಕಿಲ್ವಾ?
ಅಲ್ಲ, ಅಕ್ಟೋಬರ್ ಅನ್ನೋಲ್ಲ, ಅದಕ್ಕಿಂತ ಮುಂಚೆ.
ಗೊಂದಲ ಯಾಕೆ ಮಾಡ್ಕೊಳ್ಳೋದು?
ಅಲ್ಲಲ್ಲ, ಒಂದೊಂದ್ಸಲಿ ಸೋಷಿಯಲ್ ಮೀಡಿಯಾ ಆಗ್ಬೋದು, ಕೆಲವೊಂದ್ಸಲಿ ಕೆಲವೊಂದು ಫೋಟೋಗಳು ಬಿಟ್ಟಾಗ.
ಇಲ್ಲ ಇಲ್ಲ, ಫಸ್ಟ್
ಬ್ರೋ, ನಾವೆಲ್ಲರಿಗೂ ಗೊತ್ತಿರೋಂಗೆ ಅಕ್ಟೋಬರ್ ಆದಮೇಲೆ ಡಿಸೆಂಬರ್ ಬರೋದು.
ಹಾ ಕರೆಕ್ಟ್.
ಅಕ್ಟೋಬರಲ್ಲಿ ಮಾರ್ಟಿನ್ ರಿಲೀಸ್ ಆಗುತ್ತೆ, ಡಿಸೆಂಬರಲ್ಲಿ KD release ಆಗುತ್ತೆ.
ಇದಿದೆ ಸರ್.
ಅಲ್ಲ, ಎರಡು ಕ್ಲೋಸ್ಡ್ ಕಾಲ್ ಇದೆಯಲ್ಲ ಸರ್, ಎರಡು ಹತ್ತತ್ರನೇ ಇದೆಯಲ್ಲ, ಒಂದು 2 ಮಂತ್ಸ್ ಗ್ಯಾಪ್ ಇರೋದು. ಸೊ ಮುಂಚೆನೇ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾಯಿದ್ರೆ, ಈಗ ಜಸ್ಟ್ ಈಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ KD ಅವರು. ಮಾರ್ಟಿನ್ ಅವರು ಚೂರು ಅಗ್ರೆಸಿವ್ ಆಗ್ತಾಯಿದ್ದಾರೆ ಅಷ್ಟೇ, ಈಗ ಹತ್ತಿರ ಬಂದಾಗ ರಿಲೀಸ್ಗೆ ಅಷ್ಟೇ. ಏನು ಕನ್ಫ್ಯೂಷನ್ಸ್ ಏನಿಲ್ಲ ಸರ್.